ಯಾರೂ ಟೆನ್ಷನ್ ತೊಗೋಬೇಡಿ, ನನಗೆ ಏನೂ ಆಗೋದಿಲ್ಲ, ಸರಿನಾ? ನಾನು ಎಲ್ಲ ತಿಳ್ಕೊಳ್ತಾ ಇದ್ದೀನಿ ಅದು ಎಲ್ಲಿಂದ ಆಗ್ತಾಯಿದೆ, ನಿನ್ನೆ ನಡೆದಿರೋ ಅಂಥ ಘಟನೆಗೆ, ನಿನ್ನೆ ನಡೆದಿರೋದಕ್ಕೆ ಕಾರಣ ಯಾರು, ಇದ್ರಲ್ಲಿ ಯಾರ್ಯಾರೆಲ್ಲನ ಒಳಗಾಗಿ ಒಳಗೊಂಡಿದ್ದಾರೆ, ಯಾರ್ಯಾರೆಲ್ಲ ಇದ್ದಾರೆ, ಹಿಂಗೆಲ್ಲ ಮಾಡತ್ತಾ ಇದ್ದಾರೆ, ಯಾರ್ಯಾರು ಕೈ ಚಳಕ ಇದೆ ಎಲ್ಲ ತಿಳ್ಕೊಳ್ತಾ ಇದ್ದೀನಿ. ಇದರಲ್ಲೆಲ್ಲ ಯಾರ್ಯಾರೆಲ್ಲ ಇದರಲ್ಲಿ ಸೇರ್ಕೊಂಡಿದ್ದಾರೆ ಅಂತೇಳಿ ಎಲ್ಲ ಕಂಡುಹಿಡಿತಾ ಇದ್ದೀನಿ. ಈಗ ಗೊತ್ತಾಗ್ತೈತೆ. ಹ್ಞೂ ಅವರಿಬ್ಬರು ಈಗ ಮಾತಾಡ್ಕೊಂಬಂದಿದ್ದು ನಾನು ನೋಡಿದೆ. ಹ್ಞೂ ನಮ್ಮ ಹೋಟೆಲಲ್ಲಿ ಕೆಲಸ ಮಾಡ್ತಿರೋಂತಹ ಹೌಸ್ ಸ್ಪೀಕಿಂಗ್ ಸೀತಮ್ಮ ಮತ್ತು ಅಲ್ಲಿ ಊಟದ ಹಾಲಲ್ಲಿ, ಅಡುಗೆ ಹಾಲಲ್ಲಿ ಕೆಲಸ ಮಾಡೋ ಅಂತಹ ಹರಿ, ಹರಿಹರ ಅಂತ ಅವನ ಹೆಸರು, ಹರಿ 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 ಅಂತೇಳಿ ಕರಿತೀವಿ. ಅವ್ರು ಇಲ್ಲಿಗೆ ಬಂದು ನಮ್ಮ ಹೋಟೆಲಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ. ಇವಾಗ ಅವ್ರು ಮಾತಾಡಿದ್ದು ನೋಡಿದೆ ಅಷ್ಟೇ ಅವ್ರ ಜೊತೆ, ಆದರೆ ಏನು ಮಾತಾಡಿದ್ರು ಏನು ಎತ್ತ ಅಂತ ಗೊತ್ತಿಲ್ಲ. ಇದು ಅಲ್ಲಿಂದ ಬಂದಿದೆ ಇಲ್ಲಿಗೆ ಅಂತ ಹೇಳಿ ನನಗೆ ಗೊತ್ತಾಗ್ತೈತೆ. ಅವರೆಲ್ಲ ಹೇಳ್ಕೊಟ್ಟಿದ್ದಾರೆ ಅಂತ ಗೊತ್ತು. ಹಾಂ, ಇವಾಗ ನಾನು ಡೈರೆಕ್ಟಾಗಿ ಅವ್ರಿಗೇನಾದರೂ ಕೇಳಿದ್ರೆ ಅವ್ರು ಏನು ಮಾತಾಡಿದ್ರೋ ಏನೋ, ಹಾಂ ಅವರು ಏನಾದರೂ ಹೇಳಿದ್ರೋ ಏನೋ, ಇವರು ಒಳ್ಳೆಯವರೋ ಏನೋ, ಇವ್ರು ಒಳ್ಳೆಯವರೋ ಕೆಟ್ಟವರೋ ಗೊತ್ತಿಲ್ಲ ನನಗೆ. ಇವರಿಬ್ಬರು ಎಂಥವ್ರು ಅಂತ ನನಗೆ ಖಂಡಿತ ಗೊತ್ತಿಲ್ಲ. ಅವ್ರ ಬಗ್ಗೆ ಮಾತ್ರ ನನಗೆ ಗೊತ್ತು, ತಿಳ್ಕೊಂಡಿದ್ದೀನಲ್ಲ ಈ ರೀತ ಎಂಥವಳು ಅಂತ. ಆದರೆ ಇದು ಹೆಂಗಾಗಿದೆ ಏನು ಎತ್ತ, ಇವು ಇವ್ರ ಕಡೆಯಿಂದಲೇ ಆಗಿದೆಯಾ ಅಂತ ಹೇಳಿ ಎಲ್ಲನ ಸಾಕ್ಷಿ ಸಮೇತ ಇಟ್ಕೊಂಡು ಮಾತಾಡಬೇಕು. ಸುಮ್ಮನೆ ಆಗಲಿ ಯಾರೇ ಆಗಲಿ, ಈಗ ನಾನೇ ಆಗಲಿ ಮಾತಾಡಿದ್ರೆ ಯಾರೂ ನಂಬೋದಿಲ್ಲ, ನೀನು ಸುಮ್ಮ ಸುಮ್ಮನೆ ಹಿಂಗೆಲ್ಲ ಮಾತಾಡಬಾರ್ದು ಅಂತಾರೆ. ಹ್ಞೂ ಇವ್ರು ಒಳ್ಳೆಯವರಾಗಿದ್ದರೆ ಆಮೇಲೆ ಇವ್ರ ಮನ್ಸಿಗೆ ನಾನು ತುಂಬ ಬೇಜಾರು ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಎಲ್ಲಿಂದ ಆಗ್ತೈತೆ ಏನು ಎತ್ತ ಅಂತ ಹೇಳಿ ಎಲ್ಲ ಕಂಡುಹಿಡಿತೀನಿ. ಯಾವತ್ತಿದ್ರೂ ಸತ್ಯನೇ ಗೆಲ್ಲೋದು. ಸತ್ಯಕ್ಕೆ ನಮ್ಮ ವಿಡಿಯೋದಲ್ಲಿ ಸತ್ಯಕ್ಕೆ ತುಂಬ ಜಯ ಸಿಗುತ್ತೆ. ಸತ್ಯ ಗೆದ್ದೇ ಗೆಲ್ಲುತ್ತೆ, ಯಾವತ್ತಿದ್ರೂ ಸತ್ಯ ಗೆದ್ದೇ ಗೆಲ್ಲುತ್ತೆ ಅಂತ ನಾನು ವಿಡಿಯೋದಲ್ಲಿ ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮೋಸ ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಮೋಸ ಮಾಡಿದವರೆಲ್ಲ ಯಾವ್ಯಾವ ರೀತಿ ಅನುಭವಿಸ್ತಾರೆ, ಯಾವ್ಯಾವ ರೀತಿ ಕಷ್ಟಪಡ್ತಾರೆ, ದುರಂಕಾರ ಮಾಡಿದವರೆಲ್ಲ ಯಾವ ರೀತಿ ಕೆಳಗಡೆ ಬೀಳ್ತಾರೆ, ಕಷ್ಟಪಟ್ಟವರೆಲ್ಲ ಯಾವ ರೀತಿ ಚೆನ್ನಾಗಿರ್ತಾರೆ, ಎಲ್ಲ ಪ್ರತಿಯೊಂದೂ ಅರ್ಥ ಮಾಡಿಕೊಂಡ್ರೆ ನಮ್ಮ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಎಲ್ರೂ ಏನೋ ಒಂದು ಸ್ವಲ್ಪ ನನಗೆ ನಿನ್ನೆ ಕೆಟ್ಟದ್ದಾಗಿದ್ದ ತಕ್ಷಣ ಎಲ್ಲರೂ ಈ ರೀತಿ ಮಾಡಬೇಡಿ, ಇದೇನು ಇದು ಹಿಂಗೆ ತೋರಿಸ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತೇಳಿ ತುಂಬ ಜನ ಬ್ಯಾಡ್ ಕಮೆಂಟ್ ಮಾಡಿದ್ರಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಸತ್ಯ ಯಾವತ್ತಿದ್ರೂ ಗೆದ್ದೇ ಗೆಲ್ಲುತ್ತೆ. ಅದು ಸ್ವಲ್ಪ ತಡವಾಗುತ್ತೆ, ತಡವಾದರೂ ಪಡವಾಗಿ ಪರವಾಗಿಲ್ಲ, ಸತ್ಯ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ನಾನು ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಅದು ಎಲ್ಲಿಂದ ಆಯಿತು ಏನು ಎಲ್ಲನ ತೋರಿಸ್ತಾ ಹೋಗ್ತಾ ಇರ್ತೀನಿ, ನೋಡ್ತಾ ಇರ್ರಿ. ಕಂಡುಹಿಡಿತೀನಿ, ಬಿಡೋದಿಲ್ಲ. ನಾನು ಮನಸ್ಸಿಗೆ ಹಾಕ್ಕೊಂಡಿದ್ದೀನಿ ಅಂದಮೇಲೆ ನಾನು ಯಾರು ಹೇಳಿದ್ರು ಬಿಡೋದಿಲ್ಲ. ಆದರೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಹೇಳಿ ಎಲ್ಲ ತಿಳ್ಕೊಂಡು ಸಾಕ್ಷಿ ಹಿಡ್ಕೊಂಡು ಮಾತಾಡಬೇಕು. ಕರೆಕ್ಟಾಗಿ ಮಾತಾಡಿದ್ರೆ ಮತ್ತೆ ಮುಂದಕ್ಕೆ ಯಾರೂ ಒಂದು ಮಾತಾಡೋ ಆಗಿಲ್ಲ. ಒಂದು ಜಾಸ್ತಿ ಮಾತಾಡೋದ್ಕಿನ್ನ ಒಂದು ಮಾತಾಡಿದ್ದೀವಿ ಅಂತಂದರೆ ಅಲ್ಲಿ ಮುಂದಕ್ಕೆ ಯಾರೂ ಮಾತಾಡಬಾರ್ದು, ಆ ಥರ ಮಾತಾಡ್ಬೇಕು. ಸುಮ್ಮನೆ ಎಷ್ಟೋ ಸುಮ್ಮನೆ ಲಡ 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 ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡೋದ್ಕಿನ್ನ ಸಾಕ್ಷಿ ಇಟ್ಕೊಂಡು ನೀನು ಒಂದೇ ಮಾತಾಡು, ಹಾಂ ಅದಕ್ಕಿರೋ ಅಂಥ ಬೆಲೆ ಯಾವುದಕ್ಕೂ ಇಲ್ಲ. ಸಾಕ್ಷಿ ಇಲ್ದಲೆ ಯಾವುದೇ ಕಾರಣಕ್ಕೂ ಏನು ಮಾತಾಡಿದ್ರು ಎಷ್ಟು ಮಾತಾಡಿದ್ರು ಏನಕ್ಕೆ ಬಂದಂಗೆ ಯಾವುದು ನಡೆಯೋದಿಲ್ಲ. ಅದಕ್ಕಾಗಿ ಸಾಕ್ಷಿ ಹಿಡ್ಕೊಂಡು ಮಾತಾಡಬೇಕು. ಈ ಸೀತಮ್ಮ ಹಾಗೇ ಈ ಹರಿ ಮಾತಾಡೋದನ್ನ ನಾನು ನೋಡಿದ್ದೀನಿ ರೀತಾ ಜೊತೆ. ಆದರೆ ಏನು ಮಾತಾಡಿದರು ಏನು ಅಂತೇಳಿ ನನಗೇನು ಗೊತ್ತಿಲ್ಲ. ನಮ್ಮ ಹೋಟೆಲ್ ಹತ್ರ ನಿಂತ್ಕೊಂಡಿದ್ದೀನಿ, ಅವ್ರು ಅಲ್ಲಿ ನಿಂತ್ಕೊಂಡಿದ್ದು ನಾನು ನೋಡಿದೆ ಅಷ್ಟೇ. ಆದರೆ ಕೇಳಿಸ್ಕೊಂಡಿಲ್ಲ, ಅದು ಏನು ಮಾತಾಡ್ತಾ ಇದ್ದಾರೆ ಏನು ಎತ್ತ ನನಗೆ ಕೇಳಿಸ್ಕೊಳಕ್ಕಾಗಿಲ್ಲ. ಅದೆಲ್ಲ ಕಂಡುಹಿಡಿತೀನಿ, ಕಂಡುಹಿಡಿತಾ ಇರ್ತೀನಿ, ನೋಡ್ತಾ ಇರ್ರಿ.
ಓ ಸರ್ ಬಂದಿದ್ದಾರೆ ಆಲೇನೆ. ಬಾ ಬಾರೋ ರೀ, ಟೈಮ್ ಆಗ್ತೈತೆ ಬಾರೋ ಅಂತ ಹೇಳಿದ್ರೆ ಕೇಳಲ್ಲ ನೀನು. ಬೇಗ ಬೇಗ ರೆಡಿಯಾಗಿ ಬಾರಪ್ಪ ಅಂತ ಹೇಳಿದ್ರೆ.
ಬನ್ನಿ, ಯಾಕೆ ಲೇಟು? ಹಾಂ, ಟೈಮ್ ಆಗಿದೆ ತಾನೇ, ಬನ್ನಿ. ಎಷ್ಟೊತ್ತಾಗಿದೆ ನೋಡಿ ಟೈಮು.
ಹಾಂ ಸರ್, ಟೈಮ್ ಆಗೈತೆ. ಇವನು ನನ್ನ ಮಗ ಎದ್ದಳದೇ ಇಲ್ಲ ಬೇಗ. ಹಾಂ, ಎಬ್ಬಿಸಿ ಎಬ್ಬಿಸಿ ಸಾಕಾಗುತ್ತೆ. ಮನಿಕೊಂಡಿರ್ತಾನೆ ಯಾವಾಗಲೂ ಎಂಟೂವರೆ ಒಂಬತ್ತು ಗಂಟೆ ತನಕ ಮನಿಕೊಂಡಿರ್ತಾನೆ. ಹ್ಞೂ, ಒಂಬತ್ತು ಗಂಟೆ ಕಾಣೋ ಹೋಗ್ಬೇಕು ಬಾರೋ ಬಾರೋ ಅಂತ ಹೇಳಿದ್ರೆ ಟೈಮ್ ಆಯಿತು. ಏನು ಮಾಡೋದು ಸಾ, ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಬೇಕಾದ್ರೆ ಸಾಯಂಕಾಲ ಟೈಮ್ ಸ್ವಲ್ಪ ಲ- ಜಾಸ್ತಿ ಲೇಟಾಗಿ ಹೋಗ್ತೀವಿ ಬಿಡ್ರಿ. ಹ್ಞೂ, ಐದುವರೆಗೆ ಬಿಡ್ತೀರಲ್ಲ, ಆರು ಗಂಟೆ ತನಕ ಮಾಡೇ ಹೋಗ್ತೀವಿ. ಒಂದು ಅರ್ಧ ಗಂಟೆ ಲೇಟಾಗಿ ಬಂದರೆ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಕೆಲಸ ಮಾಡ್ತೀವಿ ಬಿಡಿ ಸಾ.
ನೋಡ್ರಿ, ಎಷ್ಟೊತ್ತಾದ್ಮೇಲೆ ಬರ್ತೀರಾ? ಹಾಂ, ಅಯ್ಯೋ ಹಿಂಗೆ ಮಾಡಿದ್ರೆ ಹೆಂಗೆ? ಏನೋ ಅಲ್ಲಿ ಆವಾಗಲೇ ಬಂದ್ರಿ, ಆ ಕಡೆ ಹೋದ್ರಿ.
ಏನಿಲ್ಲ, ಅಲ್ಲಿ ಯಾರೋ ಹೋಟೆಲ್ ಮಾಡಿದಾರಂತೆ. ಅವರು ಕೆಲ್ಸಕ್ಕೆ ಬರ್ತೀಯನಮ್ಮ ಸ್ಪೀಕಿಂಗ್ ಕೆಲಸಕ್ಕೆ ಅಂತ ಕೇಳಿದರು. ಇಲ್ಲ ಬರೋಕ್ಕಾಗಲ್ಲ ಅಂತ ಹೇಳಿ ಹೇಳಿದೆ. ಹ್ಞೂ, ನನಗೆ ಅವ್ರು ಯಾರೋ ಎದುರುಗಡೆ ಹೋಟ್ಲರಂತೆ ಸರ್, ಅವ್ರು ಯಾರೋ ಗೊತ್ತಿಲ್ಲ ನನಗೆ.
ಓ ಅವರಾ, ಎದುರುಗಡೆ ಹೋಟ್ಲವ್ರಾ? ಅವ್ರ ಹೆಸ್ರೇನು?
ಗೊತ್ತಿಲ್ಲ ಸರ್ ಅವ್ರ ಹೆಸ್ರೇನು, ಅದೆಲ್ಲ ನಾವೇನು ತಿಳ್ಕೊಂಬಕ್ಕೆ ಹೋಗಲಿಲ್ಲ. ಕೆಲ್ಸಕ್ಕೆ ಬೇಕಾಗಿತ್ತು, ಅಲ್ಲಿಗೆ ಆ ಕಡೆ ಕೆಲ್ಸಕ್ಕೆ ಹೋಗ್ತೀರಾ ಅಂದರು. ಹ್ಞೂ ಹೋಗ್ತೀವಿ ಅಂತ ಹೇಳಿದ್ವಿ ಅಷ್ಟೇ. ಬರ್ತೀರಾ ಅಂದರು. ಇಲ್ಲ ಬರೋಕ್ಕಾಗಲ್ಲ, ನಮ್ಗೆ ಅಲ್ಲೇ ಕೆಲಸ ಸಿಕ್ಕಿದೆ, ಚೆನ್ನಾಗಿರೋ ಅಂಥ ಕೆಲಸನೇ ಸಿಕ್ಕಿದೆ, ಬರೋಕ್ಕಾಗಲ್ಲ ಅಂತ ಹೇಳಿದ್ವಿ. ಇಲ್ಲ ಸರ್, ಹ್ಞೂ ನಾವು ಹೋಗೋದಿಲ್ಲ, ನಿಮ್ಮಂಥ ಒಳ್ಳೆ ಕೆಲಸ ಕೊಟ್ಟಿರೋ ಅಂಥವ್ರನ್ನ ಬಿಟ್ಟು ನಾವು ಆ ಕಡೆ ಹೋಗೋಕ್ಕಾಗತ್ತಾ? ಇಲ್ಲ ಸರ್, ಆ ರೀತಿ ಈಗ ಒಂದು ಏನೋ ಅವರು ಒಂದಿನನೇ ಮಾಡ್ತಾರೋ ಎರಡು ದಿವಸನೇ ಮಾಡ್ತಾರೋ ಹೋಟ್ಲು ಯಾರು ಕಂಡವ್ರೆ? ನಾವೀಗ ಫಸ್ಟ್ ನಮ್ಗೆ ಇಲ್ಲಿ ಕೆಲಸ ಸಿಕ್ಕಿದೆ, ಅದನ್ನು ಬಿಟ್ಟು ನಾವು ಆ ಕಡೆ ಹೋದರೆ ನಮ್ಗೆ ಹೇಗೆ ಹೇಳಿ ಸರ್? ಅದಕ್ಕೇ ನಾನು ಹಂಗೆಲ್ಲ ಹೋಗೋದಕ್ಕೆ ಇಷ್ಟಪಡೋದಿಲ್ಲ ಸರ್. ಒಂದು ವರ್ಷದ್ದು ಒಂದು ದಿನದ ಕೂಳಿಗೋಸ್ಕರ ವರ್ಷದ ಕೂಳು ಕಳ್ಕೊಂಡೆ ಅಂತ ಗಾದೆನೇ ಐತೆ. ನಾವು ಅವರು ಆಸೆ ಆಸೆ ಬಿದ್ದುಬಿಟ್ಟು ಆಮೇಲೆ ಏನೋ ಒಂದು ದಿವಸ ಜಾಸ್ತಿ ಕೊಡ್ತಾರೆ ಅಂತೇಳಿ ಹೋಗ್ಬಿಟ್ರೆ ನಾವು ಆಮೇಲೆ ಕಳ್ಕೊಬೇಕಾಗುತ್ತೆ. ನೀವು ಒಳ್ಳೆ ಕೆಲಸ ಕೊಟ್ಟಿದ್ದೀರ, ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್ ನಾವು.
ಇವ್ರು ನೋಡಿದ್ರೆ ಹೆಂಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಮತ್ತೆ ಯಾವುದೇ ಆಗಲಿ ಮಾತಾಡಬಾರ್ದು. ಇವಾಗ ಅವರು ಮಾತಾಡಿದ ತಕ್ಷಣ ಅವ್ರು ನಮಗೆ ಕೆಟ್ಟದ್ದೇ ಮಾಡ್ತಾ ಇದ್ದಾರೆ ಅಂತ ನಾನು ತಿಳ್ಕೊಳಕ್ಕಾಗಲ್ಲ. ಯಾರನ್ನೇ ಆಗಲಿ ಅಪಾರ ಅಪಾರ್ಥ ಮಾಡ್ಕೋಬಾರ್ದು. ಪಾಸಿಟಿವಾಗಿ ಯೋಚನೆ ಮಾಡಬೇಕು, ನೆಗೆಟಿವಾಗಿ ಯೋಚನೆ ಮಾಡಬಾರ್ದು. ಪಾಸಿಟಿವಾಗಿ ಯೋಚನೆ ಮಾಡಿದ್ರೆ ಎಲ್ಲ ಪಾಸಿಟಿವಾಗಿ ಆಗುತ್ತೆ, ನೆಗೆಟಿವಾಗಿ ಯೋಚನೆ ಮಾಡಿದ್ರೆ ನೆಗೆಟಿವಾಗಿ ಆಗುತ್ತೆ ಅಂತ ಹೇಳ್ತಾರೆ. ಯಾವುದೇ ಆಗಲಿ ನಾವು ಹೆಂಗೆ ಯೋಚನೆ ಮಾಡ್ತೀವೋ ಆ ಥರ ನಮ್ಮ ಮೈಂಡು, ನಮ್ಮ ಮನಸ್ಸು ನಮ್ಮ ಮನಸ್ಸು ಈಗ ನಾವು ಯಾವ ರೀತಿ ನಾವು ನಮ್ಮ ಮನಸ್ಸನ್ನ ಕ ಹೆಂಗೆ ನಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂತೀವೋ ಆ ರೀತಿ ಆಗುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಅದಕ್ಕೆ ಒಳ್ಳೆ ರೀತಿಯಲ್ಲೂ ಯೋಚನೆ ಮಾಡಿದೆ, ಕೆಟ್ಟ ರೀತಿಲೂ ಯೋಚನೆ ಮಾಡಿದೆ. ಆದರೆ ನನಗೆ ಒಂದು ಅದು ಒಳ್ಳೆಯದು ಕೆಟ್ಟದ್ದು ಅಂತ ಇವಾಗ ನನಗೆ ಇದೆ. ಅದಕ್ಕೆ ಇದೇನು ಇವ್ರು ನನಗೆ ಒಳ್ಳೇದು ಮಾಡ್ತಾಯಿದ್ದಾರಾ ಕೆಟ್ಟದ್ದು ಮಾಡ್ತಾಯಿದ್ದಾರಾ ಅಂತ ಹೇಳಿ ತಿಳ್ಕೊಬೇಕು. ಕ್ಯಾಮ್ರಾದಲ್ಲಿ ನೋಡಿದೆ, ಇವರೇ ಥರ ಕಂಡರು. ಕ್ಯಾಮ್ರಾದಲ್ಲೆಲ್ಲ ಚೆಕ್ ಮಾಡಿ ನೋಡಿದ್ದಕ್ಕೆ ಇವ್ರ ಥರನೇ ಕಂಡರು. ಆದರೆ ಇವರು ಸರಿಯಾಗಿ ಅದರಲ್ಲಿ ಕಾಮ್ಲೂ ಇಲ್ಲ, ಏನಾದರೂ ಕೆಲಸದ ಮೇಲೆ ಹೋಗಿರ್ತಾರೆ. ಅದು ಕ್ಯಾಮ್ರಾ ಇದೆಯಲ್ಲ ಅದನ್ನು ತಿರುಗಿಸ್ಬಿಟ್ಟಿದ್ದಾರೆ, ಆ ಕಡೆದು ಗೊತ್ತಾಗಿಲ್ಲ. ಹ್ಞೂ ಆ ರೀತಿ ಆಗಿರೋದ್ರಿಂದ ಇದು ಎಡವಟ್ಟಾಗೈತೆ.
ಹೋಗಿ ಬೇಗ ಬೇಗ ಕೆಲಸ ಮಾಡ್ಕೊ ಹೋಗಿ.
ಸರಿ ಸರ್, ಆಯಿತು. ಹ್ಞೂ ಆಯಿತು ಸರ್. ನೀವು ಎಷ್ಟು ದಿನ ಕೆಲಸ ಕೊಟ್ಟರು ನಾವು ನಿಯತ್ತಾಗಿ ಕೆಲಸ ಮಾಡ್ತೀವಿ ಸರ್. ನಮ್ಮಂಥ ಕೆಲಸದವ್ರನ್ನ ಮತ್ತೊಂದು ಸತಿ ನೀವು ಹುಡುಕೊಂಡು ಬರಬೇಕು. ಹ್ಞೂ ಇಂಥ ಕೆಲಸದವರು ಬೇಕಪ್ಪ ನನಗೆ ಅಂತ ಆ ರೀತಿ ಕೆಲಸ ಮಾಡಬೇಕು ಸರ್.
ಹೌದು ಕಣಮ್ಮ, ಯಾರೇ ಆಗಲಿ ಕೆಲಸ ಮಾಡೋ ಜಾಗದಲ್ಲಿ ನಂಬಿಕೆ ಉಳಿಸ್ಕೋಬೇಕು. ನಂಬಿಕೆ ಮುಖ್ಯ, ಎಲ್ಲ ಮುಖ್ಯ. ಈಗ ನಾನು ಅದನ್ನೆಲ್ಲ ಅನುಭವಿಸ್ಕೊಂಡು ನಾನು ಬಂದಿದ್ದೀನಿ. ಎಲ್ಲ ಯಾವ್ಯಾವ ಅಂತ ನಾವು ಯಾವ್ಯಾವ ಥರ ಅನುಭವಿಸ್ಕೊಂಡು ಬಂದಿದ್ದೀನಿ ಅಂತ ನಾನು ಎಲ್ಲ ಥರ ಅನುಭವಿಸಿದ್ದೀನಿ. ಎಲ್ಲ ಅನುಭವಿಸಿರೋದು ಕೇಳೋದು ಎಲ್ಲೇ ಆಗಲಿ ನಂಬಿಕೆ ಉಳಿಸ್ಕೊಂಡ್ರೆ ಮಾತ್ರ ಒಂದಿನ ನಮಗೆ ಒಳ್ಳೇದಾಗುತ್ತೆ, ಇಲ್ಲ ಅಂತಂದರೆ ಆಗಲ್ಲ. ಹೋಗಿ ಕೆಲಸ ನೋಡೋಗಿ.
ಬೇಗ ಬರ್ಬೇಕಣೋ. ಹ್ಞೂ ಬೇಗ ಬರೋಣ ಬೇಗ ಬರೋಣ ಅಂತ ನೀನು ಕೇಳೋದೇ ಇಲ್ಲ.
ಕ್ಯಾಮ್ರದಲ್ಲಿ ನೋಡ್ದಲ್ಲವ? ನೋಡ್ತಾ ಇದ್ದೀನಿ, ಅದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಈ ಕಡೆ ತಿರುಗಿಸ್ಬಿಟ್ಟಿದ್ದಾರೆ ಅದು ಕ್ಯಾಮ್ರಾನ. ಅದಕ್ಕೆ ಇವತ್ತೊಂದು ಬೇರೆ ಫಿಕ್ಸ್ ಮಾಡಿದ್ದೀನಿ ಬಿಡಿ ಚಿಕ್ಕಪ್ಪ, ನೋಡೋಣ. ಹೇಳಿದ್ದೀನಿ ಇವತ್ತು ಬೇರೆ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಏನೋ ಅಂತೇಳಿ. ಹ್ಞೂ ಇವರು ಏನೋ ಮಾತಾಡ್ತಾಯಿದ್ರು, ಯಾರು ಇವರು? ಇವರಿಬ್ಬರ ಮೇಲೆ ಒಂದು ಕಣ್ಣಿರಲಿ. ಈ ಸೀತಮ್ಮ ಮತ್ತು ಹರಿ ಇಬ್ಬರೂ ರೀತಾ ಹತ್ರ ಮಾತಾಡ್ತಾಯಿದ್ರು. ಆದರೆ ಅವ್ರು ಏನು ಮಾತಾಡಿದ್ರು ಅಂತ ಗೊತ್ತಿಲ್ಲ. ಇವ್ರು ಹೇಳಿದ್ರು ನನ್ನ ಕೆಲ್ಸಕ್ಕೆ ಕರೆದ್ರು, ನಮ್ಮ ಹೋಟೆಲಲ್ಲಿ ಕೆಲ್ಸಕ್ಕೆ ಬೇಕಾಗಿತ್ತು ಅದಕ್ಕೆ ಕರೆದ್ರು. ಅದಕ್ಕೆ ಇಲ್ಲ ನಾ ಇಲ್ಲ ಸರ್ ನಾವು ಹೋಗೋದಿಲ್ಲ, ನೀವು ಕೆಲಸ ಕೊಟ್ಟಿದ್ದೀರಾ, ನಿಮ್ಮ ಅಂತ ಒಳ್ಳೆ ಅವ್ರ ಹತ್ರ ನಾವು ಕೆಲಸ ಮಾಡ್ಕೊಂಡು ಹೋಗಬೇಕು, ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್ ಅಂತ ಹೇಳಿ ಚೆನ್ನಾಗೇ ಮಾತಾಡಿದ್ರು. ನನಗೆ ಅನ್ಸಿದ ಪ್ರಕಾರ ಅವಳು ಹೋಟೆಲಲ್ಲಿ ಇವಾಗ ಎಲ್ಲರೂ ಕೆಲಸದವರು ಬಿಟ್ಟೋಗಿದ್ದಾರೆ, ಪೇಮೆಂಟ್ ಕೊಟ್ಟಿಲ್ಲ ಅಂತ. ಅದಕ್ಕೇನಾದರೂ ಕರೆದ್ಲಾ, ಇನ್ನು ಏನಾದ್ರೂ ಕಿತಾಪತಿ ಮಾಡೋದಕ್ಕೆ ಹೇಳ್ಕೊಡೋದಕ್ಕೆ ಕರೆದ್ಲಾ, ಅದೇನಾರ ಕಿತಾಪತಿ ಮಾತಾಡೋದಕ್ಕೆ ಮಾತಾಡ್ಕೊಂಡ್ರೆ, ಏನಾದರೂ ಡಿಸ್ಕಷನ್ ಮಾಡ್ಕೊಂಡ್ರಾ, ಏನೂ ಗೊತ್ತಾಗ್ತಾ ಇಲ್ಲಲ್ಲವ. ಅದು ಏನಾಯಿತು ಏನು ಎತ್ತ ಅಂತೇಳಿ ಈಗ ಒಂದೇ ಸತಿ ಯಾವುದಕ್ಕೂ ಯಾವುದೂ ಗೊತ್ತಾಗಲ್ಲ. ನಾವು ಹೋಗ್ತಾ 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 ಹೋದರೆ ಎಲ್ಲನ ಕಂಡುಹಿಡಿಬೋದು. ಅವಾಗ ಅವ್ರನ್ನ ನೋಡಿದ ತಕ್ಷಣ ನೀವು ಹಿಂಗೆ ಮಾಡಿದ್ದೀರಾ ಅಂತ ಹೇಳಿದ್ರೆ ಅವರು ಹೆಂಗೆ ನಂಬೋದಕ್ಕಾಗುತ್ತೆ? ಅವ್ರನ್ನ ಹಂಗೆ ಅನ್ನೋದಕ್ಕೆ ನಮಗಾದ್ರೂ ಮನ್ಸು ಹೆಂಗೆ ಬರುತ್ತೆ ಹೇಳು? ಹಾಂ, ಇವಾಗ ಡೈರೆಕ್ಟಾಗಿ ಇವ್ರನ್ನ ಅನ್ಬೇಕಂದ್ರೆ ಯಾರನ್ನೇ ಆಗಲಿ ಡೈರೆಕ್ಟಾಗಿ ಅನ್ಬಾರ್ದು. ಇವಾಗ ನಾನೇನೇ ನಿಮ್ಗೇನಾದ್ರೂ ಡೈರೆಕ್ಟಾಗಿ ಬೈದ್ಬಿಟ್ರೆ ನೋಡ್ದಲೆ ಮಾಡ್ದಲೆ, ಚಿಕ್ಕಪ್ಪ ನೀವು ಹೆಂಗೆ ಮಾಡಿ, ನಿಮ್ಗೆ ಎಷ್ಟು ಬೇಜಾರಾಗುತ್ತೆ, ಕೋಪ ಬರುತ್ತೆ. ಡೈರೆಕ್ಟಾಗಿ ಮಾತಾಡಬಾರ್ದು. ಯಾವುದೇ ಆಗಲಿ ನೋಡಿ ಮಾಡಿ ತಾಳ್ಮೆಯಿಂದ ಮಾತಾಡಬೇಕು. ತಾಳ್ಮೆ ಇದ್ದಷ್ಟು ಒಳ್ಳೇದು. ನೋಡೋಣ ಬಿಡು ಚಿಕ್ಕಪ್ಪ, ಏನು ನಮಗೇನಂತ ಇದಿಲ್ಲ, ನೋಡೋಣ. ಹ್ಞೂ ಸತ್ಯ ಯಾವತ್ತೂ ಗೆದ್ದೇ ಗೆಲ್ಲುತ್ತೆ, ಸುಮ್ಮನೆ ಚಿಕ್ಕಪ್ಪ. ಇವ್ರ ಮೇಲೆ ಅನುಮಾನ ಬಂದಿದೆ. ಇನ್ನು ಸಿ ಸಿ ಕ್ಯಾಮ್ರಾದಲ್ಲೆಲ್ಲನ ನೋಡಿದ್ದೀವಿ. ಇಷ್ಟು ದೊಡ್ಡ ಹೋಟೆಲಲ್ಲಿ ಕ್ಯಾಮ್ರಾ ಇಲ್ವಾ ಅಂತ ಕೇಳಿದ್ರಿ ತುಂಬ ಜನ. ಇದೆ, ಕ್ಯಾಮ್ರಾನೂ ಇದೆ, ಎಲ್ಲ ಇದೆ, ಕ್ಯಾಮ್ರಾ ಎಲ್ಲ ಹಾಕ್ಸ್ಕೊಂಡಿದ್ದೀವಿ. ಆ ಕಡೆ ಅದು ಕ್ಯಾಮ್ರಾ ಸ್ವಲ್ಪ ಬೆಂಡ್ ಮಾಡಿದ್ದಾರೆ. ಬೆಂಡ್ ಮಾಡಿಬಿಟ್ಟು ಏನೋ ಕಿತಾಪತಿ ಮಾಡಿದ್ದಾರೆ. ಅದು ಇಲ್ಲಿಂದ ಆಯಿತು ಏನು ಎತ್ತ ಇವರಿಂದಲ್ಲ ಅಂತ ಹೇಳಿ ಎಲ್ಲ ಕಂಡುಹಿಡಿತೀವಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.